ರಾಜಕಯ್ಯ, ರಾಜಕಯ್ಯ. ಓ ರಾಣಿ, ಉಂಡು ಬಂದೇನೆ, ಕುಕ್ಕಳೆ. ಅಯ್ಯೋ ಕುಕ್ಕಮ್ಮ, ತಂಗಿರ್ಲಿ, ನಿನಗೆ ವಿಷಯ ಗೊತ್ತಾಯ್ತಾ ಶಿಲ್ಪಂದು? ಗೊತ್ತಾಯ್ತು ಕಣಮ್ಮ, ಸೇಳಿನೂ ಅವಳುನು ಕಳ್ತನ ಮಾಡಕ್ ಹೋಗಿ ಸಿಗಾಕೊಂಡಿರೋದು ಗೊತ್ತಾಯ್ತು. ನಿನಗೆ ಯಾರು ಹೇಳಿರು? ಎಲ್ಲರಿಗೂ ಗೊತ್ತಾಗೈತಾನೆ. ಮಾತಾಡ್ತಿದ್ಲು ನಮ್ಮ ಸೊಸೆ ಇದ್ದಾಳಲ್ಲ ರಾಧಾ, ನನ್ನ ಮಗನ್ ತಾಗಿ ಹೇಳ್ತಿದ್ಲು, ಅವಾಗ ಕೇಳಿಸ್ಕೊಂಡೆ. ಅಲ್ಲ, ಅವಳಿಗೆ ಯಾಕೆ ಬೇಕಾಗಿತ್ತು ಇಂಥದ್ದೆಲ್ಲನ? ಹಾ, ಅಲ್ಲ, ಒಂದ್ಸಲ ಜೈಲ್ಗೆ ಹೋಗಿ ಹೆಂಗೋ ನಾವು ಪರದಾಡ್ಕೊಂಡ್ ಬಿಡಿಸ್ಕೊಂಡ್ ಬಂದ್ವಿ, ಇನ್ನೊಂದ್ಸಲ ಏನಕ್ಕೆ ಬೇಕಾಗಿತ್ತು ಅವಳಿಗೆ? ಮನೆ ಕೆಲಸ ಮಾಡ್ಕೊಂಡು ಇದ್ದಿದ್ರೆ ಆಗ್ತಿರ್ಲಿಲ್ವೇ? ಥೂ, ಏ ಹೇಳತ್ತ, ಅವಳಿಗಂತೂ ಒಂದು ಈಟು ಬುದ್ಧಿ ಇಲ್ಲ. ಮನೆಗೆ ಯಾರು ಇಲ್ವೇನೀಗ? ಹಾ, ಪಟೇಲಪ್ಪರು, ರಾಧಕ್ಕ ಯಾರು ಇಲ್ವಾ? ಇಲ್ಲ, ಹೊಲ್ತಕ್ಕೆ ಹೋಗ್ಯವ್ರೆಲ್ಲನ. ನಾನು ನೋಡ್ಕೊಂಬರ್ತೀನಿ ಅಂತನ ಅವಳು ಹೋದ್ಲು ಗಂಡನ್ ಕೂಟಿ. ನಾನು ಒಬ್ಳೇನೆ. ಕುಕ್ಕಳೆ ರಾಣಿ, ಕುಕ್ಕ. ಹೋಗಿರೋದು ಒಂಥರ ಒಳ್ಳೇದಾತು ಬಿಡು. ಮಾತಾಡಕ್ಕೆ ಅನುಕೂಲ ಆತು. ಅಲ್ಲ ಕಣಕ್ಕ, ಹಿಂಗ್ ಮಾಡ್ಬೋದೆ ಶಿಲ್ಪ? ಅಲ್ಲ, ಯಾರನ್ನ ಏನಂತಾರೆ, ಮರ್ಯಾದೆ ಏನಾಗುತ್ತೆ ಎಂಬುದು ಒಂದು ಸ್ವಲ್ಪನೂ ಯೋಚನೆ ಮಾಡಲ್ವೇನಕ್ಕ? ಹಾ, ಏ ಬಿಡತ್ತಾಗಿ, ನನಗಂತೂ ನೋಡ್ ಮೇಲೆ ಸಿಟ್ಟು ಬರೈತಪ್ಪ. ಏ ನನಗೂ ಬೇಜಾರಾಗುತ್ತಮ್ಮ ಅದನ್ನೆಲ್ಲ ಕೇಳ್ತಿದ್ರೆ. ಏ ಹೇಳತ್ತ, ನಮ್ಮ ಶಿಲ್ಪಮ್ಮಗೆ ಒಂದು ಈಟು ಬುದ್ಧಿನೇ ಇಲ್ಲ.
ಅಕ್ಕ, ಅಕ್ಕ.
ಓ ಸಣ್ಣಪ್ಪ, ಏನು ಇದು ಇದ್ಕಿದಂಗೆ ಬಂದ್ಬಿಟ್ಟಿದ್ಯಾ? ಅವಾಗ ಹೋದನಲ್ಲೋ, ಇವಾಗ ಬರ್ತಾ ಇದ್ಯಾ? ಬಾ ಕುಕ್ಕ ಬಾ. ರಾಣಿ, ನೀ ಇತ್ಲ ಬರೆ. ಬರೋಣ, ಕುತ್ಕ ಬರ್ರಿ. ಕುಕ್ಕಳ ಸಣ್ಣಪ್ಪ, ಕುಕ್ಕ. ಏನ್ ಸಮಾಚಾರ? ಚೆನ್ನಾಗಿದ್ಯಾ? ಎಲ್ಲ ಚೆನ್ನಾಗಿದಾರ ಊರಾಗೆ? ಹಾ, ಕುಕ್ಕ. ಅಪರೂಪ ಆಗ್ಬಿಟ್ಟಪ್ಪ, ಅವಾಗ ಬಂದವನು ಇವಾಗ ಬರ್ತಾ ಇದ್ಯಾ? ಹಾ, ಇತ್ಲ ಕಡೆಗೆ ತಿರುಗ್ದಂಗೆ ಅದೇ ಯಾಕನ. ರಾಜಕಯ್ಯ, ಯಾರಿವ್ರು? ಅದೇನೇ ನಮ್ಮ ಶಿಲ್ಪ ಇಲ್ವೇ, ಶಿಲ್ಪರಪ್ಪಯ್ಯ ಇವನೇನೆ. ಹ್ಞೂ, ನನ್ನ ತಮ್ಮ. ಓ ಹೌದೇನು? ಕುತ್ಕೊಳ್ಳೋಣ, ಕುತ್ಕ. ಶಿಲ್ಪನ ವಿಷಯ ಏನು ಹೇಳಕ್ ಹೋಗ್ಬೇಡ ಕಣಕ್ಕ. ಯಾಕೆ ಬೇಕು? ಮೊದಲೇ ಸಿಟ್ನಾಗ ಇದ್ದಾರೆ ಶಿಲ್ಪ ಅಂದ್ರೆ. ಹೇಳ್ದೆ ಕೇಳ್ದೆ ಮದುವೆಗಿನ ಮುಂಚೆಲೆ ಬಸ್ಸಾಗಿ ಮದುವೆ ಆದ್ಲು ಅಂತಾರೆ. ಸುಮ್ಮನೆ ಹೇಳಕ್ ಹೋಗ್ಬೇಡ. ಹ್ಞೂ, ನಾನು ಅದನ್ನೇ ಹೇಳೋಣ ಅನ್ಕೊಂಡೆ ನಿನಗೆ. ಹ್ಞೂ, ಹೇಳಕ್ ಹೋಗ್ಬೇಡ, ಸುಮ್ಮನೆ.
ಅಕ್ಕ, ಶಿಲ್ಪ ಏನ್ ಮಾಡಿದಾಳೆ ನೋಡು. ಹಾ, ಮನೆಯಾಳಿ, ಥೂ, ದೂರ ಇದ್ರೂ ನೆಮ್ಮದಿನೇ ಇಲ್ವಲ್ಲ ಅವಳಿಂದನ.
ಏನು ಹೇಳ್ತಾ ಇದ್ಯಾ ಸಣ್ಣಪ್ಪ? ಏನ್ ಮಾಡಿದ್ಲ ಅವಳು? ನಿಮ್ಮೂರಿಗೆ ಏನಾರ ಬಂದಿದ್ಲಾ? ಇಲ್ಲ ತಾನೆ? ಬಿಡು, ಇಲ್ಲೇ ಗಂಡನ ಜೊತೆಗೆ ಆರಾಮಾಗಿ ಇದ್ದಾಳೆ. ಈಗ ಅವಳ ವಿಷಯ ಯಾಕೆ ಹೇಳು, ನೀನು ಬಂದಿದ್ದು ಯಾಕೆ ಅಂತ ಹೇಳು. ಹಾ, ಹ್ಞೂ ಕಣಣ್ಣ, ಅವಳೇನು ಅಂಥದ್ದೇನು ಮಾಡಿಲ್ಲ, ಗಂಡನ ಜೊತೆಗೆ ಆರಾಮಾಗಿದ್ದಾಳೆ. ಬಿಡಿ, ಅವಳನ್ನ ಯಾಕೆ ಸುಮ್ಮನೆ ಬೈಕಂತೀರ?
ಬರೇ ಬೈಕ ಮದಲ್ಲ, ಸಾಯಿಸ್ತೆ ಬಿಟ್ಟಿದ್ದೀನಿ ಅಂತ ಹೇಳಿ ಖುಷಿ ಪಡ್ಬೇಕು ಅವಳು. ಹಾಂ, ಥೂ, ಅಂತವಳಿದ್ರೆಷ್ಟು ಹೋದ್ರೆಷ್ಟು ಏಳು ಮಕ್ಕಳು. ಹಾಂ, ಥೂ, ಅವಳಿಂದನ ನನ್ನ ಮಕ್ಳಿಗೆ ಇನ್ನೊಬ್ಳಿದ್ದಾಳಲ್ಲ, ಅವಳ ತಂಗಿಗೂ ಇವಾಗ ಕಂಟಕ ಬಂದೈತೆ ಅವಳು ಮದುವೆ ಮಾಡಕ್ಕೂ. ಹಾಂ, ಊರಾಗೆ ನಮ್ಮ ಮರ್ಯಾದೆ ಇಲ್ಲ.
ಅಲ್ಲ, ನಮ್ಮ ಶಿಲ್ಪಮ್ಮ ಏನೋ ಬಿಡು, ಅವಳು ಇಷ್ಟಪಟ್ಲು, ಮದ್ವೆ ಆದ್ಲು, ಈಗ ಚೆನ್ನಾಗಿದ್ದಾಳೆ. ಅದಕ್ಕೆ ನಿನ್ನ ಸಣ್ಣ ಮಗಳು ಮದ್ವೆಗೆ ಯಾಕೋ ತೊಂದರೆ ಆಗುತ್ತೆ? ಅವಳೇನೋ ಏನಾದ್ರೂ ಮದ್ವೆ ನಿಲ್ಸಿದಾಳೇನೋ, ಮದ್ವೆ ಮಾಡಬೇಡ ಅಂತ ಹೇಳಿದಾಳೇನೋ? ಮಾಡು, ನಿನಗೆ ಯಾರು ಇಷ್ಟ ಆಗ್ತಾರೋ ಅವ್ರ ಜೊತೆಗೆ ಕೊಟ್ಟು ಮದ್ವೆ ಮಾಡು ನಿನ್ ಸಣ್ಣ ಮಗಳನ್ನ. ಹಾ, ಅದಕ್ಕೆ ಶಿಲ್ಪಮ್ಮನ್ ಯಾಕೋ ಹಿಂಗ್ ಇದ್ ಮಾಡ್ತೀಯಾ? ಹಾ?
ಅಕ್ಕ, ನಿನ್ಗೇನು ವಿಷಯ ಗೊತ್ತಿಲ್ವಾ? ಇದೇ ಊರಾಗಿದೆಯಾ? ಹಾಂ, ಆ ಶಿಲ್ಪ ಆ ಸೇಳಿ ಜೊತೆಗೆ ಸೇರ್ಕೊಂಡು ಮತ್ತೆ ಹೋಗಿ ಕಳ್ತನ ಮಾಡಿ ಸಿಗಾಕೊಂಡವಳು ತಾನೇ? ಹಾಂ, ಈ ವಿಷಯ ನನಗೇನು ಗೊತ್ತಿಲ್ಲ ಅನ್ಕೊಂಡ್ರ ನೀವು?
ಈ ವಿಷಯ ನಿನ್ಗೆ ಹೆಂಗ ಗೊತ್ತಾಯ್ತು? ಯಾರು ಹೇಳಿದ್ರು?
ಯಾರು ಹೇಳಲಿಲ್ಲ, ನನಗೆ ಗೊತ್ತಾಯ್ತು, ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ಹಾ, ಅವಳು ಕಳ್ತನ ಮಾಡಕ್ ಹೋಗಿದ್ಲಲ್ಲ ಆ ಸೇಳಿ ಜೊತೆಗೆ, ಆ ಮನೆಯವರು ಬೇರೆ ಯಾರು ಅಲ್ಲ, ನನ್ನ ಸಣ್ಣ ಮಗಳಿದ್ದಾಳಲ್ಲ, ಹಾ ಗಾಯತ್ರಿ, ಅವಳನ್ನ ಕೊಡೋ ಅಂತ ಗಂಡಿನ ಮನೆಯವರು ಅದೇ ಮನೆಗೆ ಹೋಗಿ ಕಳ್ತನ ಮಾಡಿ ಸಿಗಾಕೊಂಡಿದ್ಲು. ನಾನು ಅವತ್ತೇ ಹೋದೆ. ಹಾ, ಸಿಗಾಕೊಂಡಿದ್ಲು ಸರಿಯಾಗಿ. ಹಾ, ಥೂ, ನನಗೆ ಎಷ್ಟು ಅವಮಾನ ಆಯ್ತು ಗೊತ್ತಾವತ್ತು. ಹಾ, ಅವಳಿಂದನಾ?
ಏನು ನಿನ್ ಗಾಯತ್ರಿ ನೋಡಿರೋ ಗಂಡಿನ ಮನೇಲಿ ಕಳ್ತನ ಮಾಡಕ್ ಹೋಗಿಲ್ಲ ನಮ್ ಶಿಲ್ಪಮ್ಮ? ಏನೋ ಹೇಳ್ತಾ ಇದೀಯ ಸಣ್ಣಪ್ಪ, ನೀನ್ ಹೇಳ್ತಿರೋದು ನಿಜನಾ? ಹೇಳು.
ಹ್ಞೂ ಕಣಕ್ಕ, ನಾನು ಹೋಗಿದ್ದೆ. ಆ ಸೇಳಿನೂ ಅವಳು ಸಿಗಾಕೊಂಡು ಅಲ್ಲಿ ಆಲೇನೆ ಪೊಲೀಸ್ನವ್ರು ಹಿಡ್ಕೊಡ್ಬೇಕು ಅಂತ ಕರ್ಕೊಂಡು ಹೋಗ್ತಿದ್ರು. ಆವಾಗಲೇ ನಾನು ಆ ಮನೆಗೆ ಹೋದೆ. ಅವರು ಬಂದು ನಮ್ಮ ಗಾಯತ್ರಿ ನೋಡಿ ಇಷ್ಟಪಟ್ಟಿದ್ರು. ನಮ್ಮ ಗಾಯತ್ರಿನೂ ಮದುವೆಗೆ ಒಪ್ಕೊಂಡಿದ್ಲು. ಹಾಂ, ನಾವು ಮಾಡೋಣ ಅಂತ ಅನ್ಕೊಂಡಿದ್ವಿ. ಇನ್ನೇ ಶಾಸ್ತ್ರ ಸಂಬಂಧ ಕೂಡು ಬಂದಿತ್ತು, ದಿನಾಂಕ ಕೇಳ್ಕೊಂಡು ಮದುವೆ ಮಾಡೋಣ ಅನ್ಕೊಂಡಿದ್ವಿ. ಅಷ್ಟೊಳಗೆ ಇವಳು ಸಿಗಾಕೊಂಡು ಎಲ್ಲ ಹಾಳು ಮಾಡಿಕಿದ್ಲು.
ಏನಣಿ ಹೇಳ್ತಾ ಇದ್ಯಾ? ಶಿಲ್ಪ ಕಳ್ತನ ಮಾಡಕ್ ಹೋಗಿರೋದು ಅವಳ ತಂಗಿ ಕೊಡೋ ಮನಿಗ ಅಂದ್ರೆ ಈಗ ಮದ್ವೆ ನಿಂತೋಯ್ತಾ? ಮದ್ವೆ ಮಾಡ್ಕೊಂಬಲ್ಲ ಅಂದ್ರ ನಿನ್ ಮಗಳನ್ನ?
ಮೊದಲು ಅವ್ರ ತಾತ ಪರವಾಗಿಲ್ಲ ಬಿಡಪ್ಪ ಏನಾಗಲ್ಲ ಅಂತೇಳಿ ಅಂದ್ಕೊಂಡಿತ್ತು. ಆದರೆ ಅವ್ರ ಅಮ್ಮ ಕೇಳಬೇಕಲ್ಲ, ಅಕ್ಕ ಇನ್ನೇ ಹಿಂಗೆ ತಂಗಿ ಇನ್ನು ಹಂಗೆ ಅಂತ ಹೇಳಿ ಮದ್ವೆನೇ ಬೇಡ ಅಂತ ಹೇಳಿ ನಿಲ್ಲಿಸ್ಬಿಟ್ರು. ಆ ಮಗನೂ ಬೇಡ ಅಂತಂದ. ಹಾಂ, ಅಲ್ಲ ಅಕ್ಕಯ್ಯ ನಮ್ಮನೆಗೆ ಕಳ್ತನ ಮಾಡಕ್ಕೆ ಬಂದೇವಳೆ ಅಂದ್ರೆ ಅವ್ರ ಕುಟುಂಬ ಇನ್ನು ಹೆಂಗಿರ್ಬೇಕು, ಕಳ್ತನದ ಕುಟುಂಬ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡಿದ್ರು. ಆ ತಾತ ಹೆಂಗೋ ಪರವಾಗಿಲ್ಲ ಪರವಾಗಿಲ್ಲ ಬಿಡಪ್ಪ, ಏನು ಮಾಡೋಕ್ಕಾಗುತ್ತೆ, ಒಬ್ಬೊಬ್ರು ಮಕ್ಕಳು ಕೆಟ್ಟರಿರ್ತಾರೆ, ಎಲ್ಲರೂ ಹಂಗೆ ಇರಲ್ಲ ಅಂತ ಹೇಳಿ ಒಪ್ಕೊಂಡಿತ್ತು. ಆದರೆ ಆಮೇಲೆ ಅದೇನಾಯ್ತೋ ಏನೋ, ಅವರಪ್ಪಯ್ಯ ಅಮ್ಮಯ್ಯ ಅವರ ಮಗ ಮದುವೆ ಗಂಡು ಯಾರೂ ಒಪ್ಕೊಂಬ್ಲಿಲ್ಲ. ಈ ಮದುವೆನೇ ಬೇಡವೇ ಬೇಡ ಅಂತೇಳಿ ನಿಲ್ಸೇ ಬಿಟ್ರು. ಅದಕ್ಕೆ ಹೇಳುವಾಗ ಅಂತ ಬಂದೆ. ಹಾಂ ನೋಡು ಎಂಥ ಕೆಲಸ ಮಾಡ್ಯಾಳ, ತಂಗಿ ಮದುವೆನೇ ನಿಲ್ಸಿದಾಳೆ ಕಳತನ ಮಾಡಕ್ಕೆ ಹೋಗಿ ಸಿಗಾಕೊಂಡು.
ಹೌದಾ, ಮದ್ವೆ ನಿಲ್ತಿ ಬಿಡ್ತಂಗಾದ್ರೆ? ಅಯ್ಯಯ್ಯೋ, ಇದೇನ್ ರಾಜಕಯ್ಯ, ಶಿಲ್ಪ ಮಾಡಿರೋ ಅನಾಹುತದಿಂದನ ತಂಗಿ ಮದ್ವೆನೆ ನಿಂತೋಗ್ಬಿಟ್ಟಿತಂತೆ. ಅಯ್ಯೋ, ಇದು ಏನೇನೋ ಮಾಡಕ್ಕೋಗಿ ಏನೇನೋ ಎಡವಟ್ ಮಾಡ್ಕೊಂತ ಇದ್ದಾಳೆ ಈ ಶಿಲ್ಪ. ಅಯ್ಯಯ್ಯೋ ಥೂ. ಲೇ ಸಣ್ಣಪ್ಪ, ನೀನ್ ಹೇಳ್ತಾ ಇರೋದೆಲ್ಲ ನಿಜನೇನು? ಆ ಗಾಯತ್ರಿಂಗ್ ಕೊಡ್ಬೇಕಾಗಿರೋ ಮನೆಗೆ ಹೋಗಿದ್ಲ ಕಳ್ತನ ಮಾಡಕ್ಕೆ ಇವಳು ಶಿಲ್ಪ?
ಅದೆಲ್ಲ ನಡೆದಿದ್ರೆ ನನಗೆ ಹೆಂಗೆ ಗೊತ್ತಾಗೋದು ಹೇಳು? ಇವಳು ಕಳ್ತನ ಮಾಡಕ್ಕೆ ಹೋಗಿ ಸಿಗಾಕೊಂಡವಳೆ ಅಂತಾನ. ಹಾಂ, ನಮಗೆ ನೀವು ಹೇಳ್ತಿದ್ರಾ? ಹೇಳ್ತಿರ್ಲಿಲ್ಲ. ಹಾಂ, ನಾನು ಅಲ್ಲಿ ಹೋದಾಗ್ಲೇ ಮತ್ತೀಗ ಗೊತ್ತಾಗಿದ್ದು. ಹಾಂ,
ಹೌದಲ್ವಾ? ಹೌದು ಕಣಕ್ಕ, ಇವ್ರು ಹೇಳ್ತಾ ಇರೋದು ನಿಜಾನೇ. ಯಾಕೆ ಸುಳ್ಳು ಹೇಳಿ ಇವ್ರಿಗೇನು ಬರಂಗೈತಿ ಹೇಳ್ರಿ? ಹಾ, ಇಲ್ದಿದ್ರೆ ಇಲ್ಲಿಗಾನ ಯಾಕೆ ಹುಡಿಕೊಂಬರೋರು ಇವ್ ಅಣ್ಣ? ಹೌದೇನೋ ಸಣ್ಣಪ್ಪ? ಅಯ್ಯೋ ಮನೆಯಾಳ್ ಶಿಲ್ಪ, ನಿನ್ ತಂಗಿ ಜೀವನನೇ ಹಾಳು ಮಾಡ್ಬಿಟ್ಟಿಯಲ್ಲೇ ನೀನ್ ಕಳ್ತನ ಮಾಡೋದ್ ಕಲ್ತ್ಕೊಂಡು ಸೇಳಿ ಜೊತೆಗೆ ಸೇರ್ಕೊಂಡು. ಥೂ ಥೂ, ಏನಪ್ಪ ಇದು? ಅಯ್ಯೋ, ಕೇಳಕ್ಕೆ ಅಸಹ್ಯ ಆಗುತ್ತಲ್ಲೋ ಸಣ್ಣಪ್ಪ. ನಮ್ಮ ಶಿಲ್ಪ ಇಂಥ ಅಲ್ಕ ಕೆಲಸ ಮಾಡ್ಯವಳೆ, ತಂಗಿ ಜೀವನನೇ ಹಾಳು ಮಾಡ್ಯವಳೆ, ಮದುವೆ ನೀನು ನಿಲ್ಸೇವಳೆ ಅಂತಂದ್ರೆ ಅಯ್ಯೋ.
ನೀನಿಲ್ಲೇ ಇದ್ದನು ಅವಳು ಇಂಥ ಕೆಲ್ಸಕ್ಕೆ ಹೋಗಕ್ಕೆ ಸುಮ್ಮನೆ ಬಿಟ್ಟಿದ್ಯಲ್ಲಕ್ಕ, ಬೈದು ಬುದ್ಧಿ ಹೇಳ್ಬೇಕು ತಾನೇ ನೀನು? ಹಾಂ, ಕಳ್ತನ ಗಿಳ್ತನ ಮಾಡಬೇಡ ಅಂತಾನ? ಹಾಂ.
ಅಯ್ಯೋ, ಹೋದ್ ಸಲನೇ ಕಳ್ತನ ಮಾಡಿ ಸಿಗಾಕೊಂಡಾಗ್ಲೇನೆ ನಾನು ಉಗ್ದಿದ್ದೆ, ನಿನ್ಗೆ ಯಾಕೆ ಬೇಕು ಅವಳ ಸವಾಸ, ಅವಳ ಸವಾಸಕ್ಕೆ ಹೋಗ್ಬೇಡ, ಅವಳ ಕಳ್ಳಿ ಕಳ್ತನ ಮಾಡ್ತಾಳೆ, ನಿನ್ ಸಿಗಾಕ್ತಾಳೆ ಅಂತನ. ಆಯ್ತು ಅಂತನ ಹೇಳಿದ್ಲು. ತಿರ್ಗಾ ಅದ್ ಯಾಕೆ ಹೋದ್ಲೋ, ಏನ್ ಕತ್ತೀಯೋ ಕಳ್ತನ ಮಾಡಕ್ಕೆ. ಅಯ್ಯಯ್ಯೋ, ಎಂತ ಕೆಲಸ ಆಯ್ತು ಸಣ್ಣಪ್ಪ. ಏನಣ್ಣ, ಯಾವಾಗ ಬಂದ್ರಿ?
ಇವಾಗ ಒಂದು ಸ್ವಲ್ಪ ಹೊತ್ತಾಯ್ತು ಕಣಮ್ಮ. ಚೆನ್ನಾಗಿದೆಯಾ? ಎಲ್ಲಿ ನಿಮ್ಮ ಗಂಡ ರಾಮು ಯಾರು ಕಾಣಿಸ್ತಾ ಇಲ್ಲ?
ಅವರು ಹೊಲ್ದಕ್ಕೆ ಹೋಗಿದ್ರು, ನಾನು ಹೋಗಿದ್ದೆ, ನಾನು ಬಂದೆ, ಅವ್ರು ಅಲ್ಲೇ ಇದ್ದಾರೆ, ಬರ್ತಾರೆ ನಾ ಸ್ವಲ್ಪ ಹೊತ್ತಿಗೆ. ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಏನು ಅಪರೂಪ ಆಯ್ತು ಮನೆ ಕಡೆಗೆ ಬರೋದು?
ಏನು ಮಾಡೋದಮ್ಮ, ಇಲ್ಲಿಗೆ ಬರೋಕ್ಕೆ ಮನಸ್ಸೇ ಆಗಲ್ಲ. ಆದರೆ ಏನು ಮಾಡೋದು, ಈ ಸಲ ಬರಲೇಬೇಕಾಯ್ತು. ಆ ಶಿಲ್ಪ ಮಾಡಿರೋ ಅಲ್ಕ ಕೆಲಸಕ್ಕೆ.
ಓ, ಅವಳು ಕಳ್ತನ ಮಾಡಿ ಜೈಲ್ಗೆ ಹೋಗಿರೋದು ನಿಮಗೂ ಗೊತ್ತಾಗೋಯ್ತಾ? ಅಯ್ಯೋ, ಏನ್ ಮಾಡೋದು ನೋಡೋಣ. ಆಲೆ ಒಂದ್ಸಲ ಸಿಗಾಕೊಂಡು ಜೈಲ್ಗೆ ಹೋಗಿದ್ಲು, ತಿರ್ಗಾ ಇವಾಗ ಇಂಥ ಕೆಲಸ ಮಾಡಿದಾಳೆ. ಅವಳಿಗೆ ಏನ್ ಹೇಳ್ಬೇಕು ಹೇಳಿ? ನಾವು ಎಷ್ಟೋ ಸಲ ಬುದ್ಧಿ ಹೇಳಿದೀವಿ, ಆದ್ರೂ ಅವಳು ಸೇಳಿ ಜೊತೆ ಸೇರ್ಕೊಂಡು ಕಳ್ತನ ಮಾಡಿ ಹಿಂಗ್ ಸಿಗಾಕೊಂಡ್ಬಿಟ್ಟವಳೆ.
ಅಂದರೆ ಅವಳು ಮುಂಚೆನೂ ಒಂದ್ಸಲ ಸಿಗಾಕೊಂಡಿದ್ಲು ಅನ್ನಂಗೆ ಆಯಿತು. ಹಾಂ, ನಮ್ಮ ಅಕ್ಕ ಹೇಳೋದು ನೀನು ಹೇಳೋದು ಕೇಳ್ತಿದ್ರೆ.
ಹ್ಞೂ ಕಣಣ್ಣ, ಮುಂಚೆನೂ ಆಲೆ ಒಂದ್ಸಲ ಸಿಗಾಕೊಂಡು ಜೈಲ್ಗೆ ಹೋಗಿ ಇವತ್ತೇನು ರಾಣಿನೂ ಇಬ್ರು ಹೋಗಿ ಬಿಡಿಸ್ಕೊಂಡ್ ಬಂದಿದ್ರು ದುಡ್ಡು ಕಟ್ಟಿ. ಆದ್ರೂ ಅವಳು ಬುದ್ಧಿ ಕಲ್ತ್ಕೊಂಡಂಗೆ ಸೇಳಿ ಜೊತೆಗೆ ಹೋಗಿ ತಿರ್ಗಾ ಸಿಗಾಕೊಂಡವಳೆ.
ಅಲ್ಲ, ಹೋಗಿ ಹಾಳಾದವಳು ಸಿಗಾಕೊಂಡು ಸಿಗಾಕಂಬ್ಲಿ ಕಳ್ತನ ಮಾಡಕ್ಕೆ ಹೋಗಿ ಜೈಲ್ಗಾದ್ರೂ ಹೋಗ್ಲಿ, ಎಲ್ಲಾದ್ರೂ ಸಾಯ್ಲಿ. ಆದ್ರೆ ನನ್ನ ಸಣ್ಣ ಮಗಳನ್ನ ಕೊಡೋ ಅಂತ ಮನೆಗೆ ಹೋಗಿ ಕಳ್ತನ ಮಾಡಿ ಸಿಗಾಕೊಂಡವಳಲ್ಲ ಇವಳು, ಏನು ಹೇಳ್ಬೇಕು ಹೇಳಮ್ಮ ರಾಧಾ? ಹಾಂ, ಈಗ ಅವರು ಮದುವೆ ನಿಲ್ಸಿದ್ದಾರೆ, ಬೇಡ ಇಂಥ ಹೆಣ್ಣು ಇಂಥ ಮನೆಯಿಂದ ನಾವು ಹೆಣ್ಣು ಆಮೇಲೆ ನಮ್ಮ ಮನೆ ಕೆಟ್ಟ ಹೆಸರು ಅಂತಾನ ಮದುವೆನೇ ಬೇಡ ಅಂದ್ರು ಅವರು. ಹಾಂ, ಗಣ್ಣಾರು.
ಹೌದಾ? ಆ ಕಳ್ತನ ಮಾಡಿರೋರ್ ಮನೆಗೆ ನಿಮ್ಮ ಎರಡನೇ ಮಗಳು ನಮ್ಮ ಮದ್ವೆ ಮಾತುಕತೆ ಆಗಿತ್ತಾ?
ಹ್ಞೂ ಕಣಮ್ರಾದ, ಇನ್ನೇನು ಎಲ್ಲ ಆಲೇನೆ ಅವ್ರಿಗೂ ಒಪ್ಪಿಗೆ ಆಗಿತ್ತು, ನಮಗೂ ಒಪ್ಪಿಗೆ ಆಗಿತ್ತು. ಶಾಸ್ತ್ರ ಕೇಳಿ ಏನು ತಾರೀಖು ಗುರ್ತಾಕ್ಸಿ ಮದುವೆ ಮಾಡೋದೇ ಬಾಕಿ ಇದ್ದಿದ್ದು. ಆದರೆ ಈ ಶಿಲ್ಪ ಕಳ್ತನ ಮಾಡಿ ಅವ್ರ ಮನೆಗೇನೆ ಸಿಗಾಕೊಂಡು ಈಗ ನೋಡು, ಅವಳು ನನ್ನ ಕಿರಿ ಮಗಳದು ಮದುವೆನೂ ನಿಂತೋಯ್ತು. ಥೂ, ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ ಕಣಮ್ಮ. ಈ ಶಿಲ್ಪನಿಂದ ನಾವಿನ್ನು ಎಷ್ಟು ಅನುಭವಿಸ್ಬೇಕೋ ಏನೋ ದೇವ್ರೇ.
ಅಯ್ಯೋ ಸಣ್ಣಪ್ಪ ಬಿಡು, ಎಲ್ಲರಿಗೂ ಏನು ಹೇಳಕ್ ಹೋಗ್ಬೇಡ ಆ ವಿಷಯನ. ನೀನೊಬ್ಬಪ್ಪ ಸಿಕ್ಕಿದ್ದವ್ರಿಗೆಲ್ಲ ಹೇಳ್ತೀಯ. ಯಾಕತ್ತೆ ಬಿಡು, ನಾವೇನೇನು ಬೇರೆಯವರಲ್ಲ, ನನ್ನ ಹತ್ರ ಹೇಳಿದ್ರೆ ಏನು ಆಗಲ್ಲ. ಅಲ್ಲ, ಕಳ್ತನ ಮಾಡಕ್ ಹೋಗಿ ಸಿಗಾಕೊಂಡಿರೋದೇ ಇದಂತೆ. ಇನ್ನು ಈ ವಿಷಯ ಗೊತ್ತಾಗಿ ಏನಾಗ್ಬೇಕಾಗಿತ್ತು ಯಾರಿಗೆ ಗೊತ್ತಾದ್ರೆ? ಆಲೆ ಊರಿಗೆಲ್ಲ ಗೊತ್ತಾಗೈತೆ ಕಳ್ತನ ಮಾಡಿ ಸಿಗಾಕೊಂಡೇಳೆ ಅಂತ. ಈ ವಿಷಯ ಒಂದ್ ಗೊತ್ತಾಗಿಲ್ಲ. ಹಂಗಂತ ಹೇಳಿ ತಂಗಿ ಕೂಡ ಮನೆಗೇನೆ ಕಳ್ತನ ಮಾಡಕ್ ಹೋಗಿದ್ಲು ಅಂತ ನಾ ಎಲ್ಲಾರು ಕೊಟ್ಟು ಹೇಳ್ಕೊಂಬರಬೇಡ. ನಾನ್ ಯಾಕತ್ತೆ ಹೇಳ್ಕನ? ಬಿಡಿ. ಟೀ ಕಾಫಿ ಏನಾನ ಕೊಟ್ರೋ ಇಲ್ವಾ ಇವರಿಗೆ? ಏನೂ ಇಲ್ಲ, ಬಂದಾಗಿಂದನ ಹೇಳ್ತಲೇ ಇದ್ದಾನೆ ಆ ಶಿಲ್ಪನ್ ಬಗ್ಗೆನ. ಏನ್ ಮಾಡೋದು, ಏನು ಕೊಟ್ಟಿಲ್ಲ, ಹೋಗಿ ಕಾಸ್ಕೊಂಬಂದು ತಂದ್ಕೊಡು. ರಾಣಿ, ನೀನ್ ಯಾವಾಗ್ಲೇ ಬಂದೆ? ನಾನು ಅವಾಗ್ಲೇ ಬಂದೆ ಕಣ್ರ ಅದಕ್ಕ. ಸರಿ, ಹೋಗ್ತೀನಿ ನಾನು. ಕುಕ್ಕಳೆ, ಟೀ ಕುಡ್ದಾಗಿವಂತೆ, ಟೀ ಮಾಡ್ತೀನಿ. ಅಯ್ಯೋ ಬೇಡ ಕಣಕ್ಕ, ಕೆಲಸ ಐತೆ, ಹೋಗ್ಬೇಕು. ನಾನು ಹೋಗ್ತೀನಿ, ಇವ್ರಿಗೆ ಮಾಡ್ಕೊಡ್ರಿ, ಪರವಾಗಿಲ್ಲ. ಓ, ಇನ್ನೊಂದ್ಸಲ ಯಾವಾಗನ ಬಂದಾಗ ಕುಡಿತೀನಿ. ಸರಿ ಆಯ್ತು, ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.